ಮಾಜಿ ಸಚಿವ ಶ್ರೀಮಂತ ಪಾಟೀಲ ಫೌಂಡೇಶನ್ ಮತ್ತು ಅಥಣಿ ಶುಗರ್ಸ್ ಸಂಯುಕ್ತಾಶ್ರಯದಲ್ಲಿ ಮಾಜಿ ಸಚಿವ, ಅಥಣಿ ಶುಗರ್ಸ್ ಉದ್ಯೋಗ ಸಮೂಹದ ಅಧ್ಯಕ್ಷ ಶ್ರೀಮಂತ್ ಪಾಟೀಲ್ ಅವರ ಎಪ್ಪತ್ತನೇ ಜನ್ಮದಿನದ ಅಂಗವಾಗಿ ಉಚಿತ ಆರೋಗ್ಯ, ಕಣ್ಣು ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಜನವರಿ ಮೂವತ್ತು ಮತ್ತು ಫೆಬ್ರವರಿ ಒಂದರಂದು ಅಥಣಿ ಶುಗರ್ಸ್ ಆವರಣದಲ್ಲಿ ಆಯೋಜಿಸಲಾಗಿದೆ ಅಂತ ಫೌಂಡೇಶನ್ ಅಧ್ಯಕ್ಷ, ಯುವ ಉದ್ಯಮಿ ಶ್ರೀನಿವಾಸ್ ಪಾಟೀಲ್ ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಕೆಂಪವಾಡ ಶುಗರ್ಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಉಷಾಕಾಲ ಅಭಿನವ ಆಸ್ಪತ್ರೆ ಹಾಗೂ ನಂದಾದೀಪ ಕಣ್ಣಿನ ಆಸ್ಪತ್ರೆಯ ತಜ್ಞ ವೈದ್ಯರು ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯ ತಪಾಸಣೆ ನಡೆಸಲಿದ್ದು, ಜೊತೆಗೆ ಅವಶ್ಯ ಎನಿಸಿದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಸಹ ಉಚಿತವಾಗಿ ಮಾಡಲಾಗುವುದು. ಕಣ್ಣಿನ ತಪಾಸಣೆ ಮಾಡಿ ಅವಶ್ಯ ಎನಿಸಿದಲ್ಲಿ ಉಚಿತವಾಗಿ ಚಶ್ಮಾ ಕೂಡ ಕೊಡಲಾಗುವುದು ಮತ್ತು ಮೋತಿಬಿಂದು ಸೇರಿದಂತೆ ಇತರೆ ಕಣ್ಣಿನ ಕಾಯಿಲೆಗಳಿಗೂ ಶಸ್ತ್ರಚಿಕಿತ್ಸೆ ಉಚಿತವಾಗಿ ನಡೆಸಲಾಗುವುದು ಅಂತ ತಿಳಿಸಿದರು. ಶಿಬಿರದಲ್ಲಿ ಬಿಪಿ, ಶುಗರ್, ಹಿಮೋಗ್ಲೋಬಿನ್, ಕೆಮ್ಮು, ನೆಗಡಿ, ಜ್ವರ, ಸ್ಪೈರೋಮೀಟರ್, ಬಿಎಂಡಿ ತಪಾಸಣೆ ಕೂಡ ನಡೆಸಲಾಗುವುದು ಮತ್ತು ಔಷಧಿಗಳನ್ನು ಸಹ ನೀಡಲಾಗುವುದು ಅಂತ ವಿವರಣೆ ಕೊಟ್ಟರು. ಹೃದಯ ಸಂಬಂಧಿತ ಆಂಜಿಯೋಪ್ಲಾಸ್ಟಿ, ಬೈಪಾಸ್ ಸರ್ಜರಿ ಹಾಗೂ ಸಣ್ಣ ಮಕ್ಕಳ ಶಸ್ತ್ರಚಿಕಿತ್ಸೆ, ಕಿವಿ, ಮೂಗು, ಗಂಟಲು ಮತ್ತು ಇಂಟರ್ನಲ್ ರೇಡಿಯಾಲಜಿ ಶಸ್ತ್ರಚಿಕಿತ್ಸೆಗಳ ಸೌಲಭ್ಯವನ್ನು ಸಹ ಉಚಿತವಾಗಿ ನೀಡಲಾಗುವುದು ಅಂತ ತಿಳಿಸಿದರು. ತಜ್ಞ ಸ್ತ್ರೀರೋಗ ವೈದ್ಯರಿಂದ ಮಹಿಳೆಯರನ್ನ ಪ್ರತ್ಯೇಕ ಸ್ಥಳದಲ್ಲಿ ತಪಾಸಣೆ ನಡೆಸಲಾಗುವುದು. ರಕ್ತ, ಮೂತ್ರ ತಪಾಸಣೆ, ಎಂಆರ್ಐ, ಸಿಟಿ ಸ್ಕ್ಯಾನ್ಗಳ ಸೌಲಭ್ಯಗಳನ್ನು ರಿಯಾಯಿತಿ ದರದಲ್ಲಿ ಕಲ್ಪಿಸಲಾಗುವುದು. ಈ ಮಹಾ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗುವ ಎಲ್ಲರೂ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ತೆಗೆದುಕೊಂಡು ಬರಬೇಕು ಅಂತ ಮನವಿಯನ್ನ ಮಾಡಿದ್ರು. ಆರೋಗ್ಯ ಶಿಬಿರದ ಜೊತೆಗೆ ರಕ್ತದಾನ ಶಿಬಿರ ಕೂಡ ಆಯೋಜಿಸಲಾಗಿದ್ದು, ರಕ್ತದಾನ ಮಾಡಿದ ಪ್ರತಿಯೊಬ್ಬರಿಗೂ ವಿಶೇಷ ಉಡುಗೊರೆ ನೀಡಲಾಗುವುದು. ಉಚಿತ ಮಹಾ ಆರೋಗ್ಯ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರದ ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದುಕೊಳ್ಳಬೇಕು ಅಂತ ಮನವಿ ಮಾಡಿದ್ರು. ಆರೋಗ್ಯ ಶಿಬಿರಕ್ಕೆ ಆಗಮಿಸುವವರು ಕಡ್ಡಾಯವಾಗಿ ರೇಷನ್ ಮತ್ತು ಆಧಾರ್ ಕಾರ್ಡ್ಗಳನ್ನು ತರಬೇಕು ಅಂತ ಅವರು ಶಿಬಿರದ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಕಣ್ಣಿನ ತಪಾಸಣೆ ಅಬ್ದುಲ್ ಗಡೇಕರ್ ಫೋನ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಎರಡು ಆರು, ಆರೋಗ್ಯ ತಪಾಸಣೆಗಾಗಿ ಸಚಿನ್ ದೇಸಾಯಿ ಏಳು ಆರು ಎರಡು ಐದು ಸೊನ್ನೆ ಒಂಬತ್ತು ಆರು ನಾಲ್ಕು ಐದು ಎರಡು ಮತ್ತು ರಕ್ತದಾನ ಮಾಹಿತಿ ತಮ್ಮಣ್ಣ ಚೌಗಲೆ ಒಂಬತ್ತು ಎಂಟು ಎಂಟು ಆರು ಒಂಬತ್ತು ನಾಲ್ಕು ಐದು ಸೊನ್ನೆ ಮೂರು ಏಳು ಮತ್ತು ಇತರೆ ಮಾಹಿತಿಗಾಗಿ ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಎಂಟು ಐದು ನಾಲ್ಕು ಸೊನ್ನೆ ಸೊನ್ನೆ, ಒಂಬತ್ತು ಏಳು ನಾಲ್ಕು ಒಂದು ಆರು ಐದು ಎರಡು ಏಳು ಆರು ಆರು ಹಾಗೂ ಎಂಟು ಎಂಟು ಆರು ಒಂದು ಎರಡು ಒಂದು ಒಂದು ಒಂಬತ್ತು ಒಂದು ಎರಡು ಮತ್ತು ಏಳು ಮೂರು ನಾಲ್ಕು ಎಂಟು ಎಂಟು ಮೂರು ಮೂರು ಐದು ನಾಲ್ಕು ಒಂಬತ್ತು ಈ ದೂರವಾಣಿಯನ್ನು ಸಂಪರ್ಕಿಸುವಂತೆ ಮನವಿಯನ್ನ ಮಾಡಿದ್ರು.